Hello everyone, welcome to my channel. ಇವತ್ತು commerce kset pyq series, ಇದರಲ್ಲಿ ಸಬ್ಜೆಕ್ಟ್ ಬಂದುಬಿಟ್ಟು business environment and international business. So PYQಗಳನ್ನು discussion ಮಾಡ್ತಾ ಹೋಗ್ತೀನಿ. First one, assertion: India's balance of payment is always in disequilibrium. ಅಂದರೆ ಭಾರತದ ಪಾವತಿ ಶೇಷ ಯಾವಾಗಲೂ ಕೂಡ ಅಸಮತೋಲನದಿಂದ ಕೂಡಿರುತ್ತದೆ. ರೀಸನ್ ಹೇಳ್ತಿದ್ದಾರೆ, the demand for foreign exchange is more than its supply. ವಿದೇಶಿ ವಿನಿಮಯದ ಬೇಡಿಕೆ ಅದರ ಪೂರೈಕೆಗಿಂತ ಹೆಚ್ಚಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ತಕ್ಕನಾಗೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. First option, both assertion and reason are correct and reason is the correct explanation of a assertion ಅಂತ ಹೇಳ್ತಿದ್ದಾರೆ. ಆಪ್ಷನ್ ಬಿನಲ್ಲಿ both A and R are correct but R is not correct explanation of A. Option ಸಿನಲ್ಲಿ assertion is correct but reason is incorrect. Option D, assertion is incorrect but reason is correct. So ಇದರಲ್ಲಿ ನಿಮಗೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂದರೆ ಏನು ಅನ್ನೋದು ನಾವು ತಿಳ್ಕೊಳ್ಬೇಕಾಗತ್ತೆ. ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂದರೆ ಇದೊಂದು ಮೆಥಡು. ಈ ಮೆಥಡ್ನಲ್ಲಿ ಕಂಟ್ರೀಸ್ ಮೆಷರ್ ಮಾಡ್ತಾ ಹೋಗುತ್ತೆ all the international monetary transaction within a certain ಪೀರಿಯಡ್ನಲ್ಲಿ. ಅದನ್ನೇ ಏನಂತ ಕರೀತಾರೆ ಅಂದರೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ತ್ರೀ ಮೇನ್ ಅಕೌಂಟ್ಸ್ಗಳನ್ನು ನಾವು ನೋಡ್ಬೋದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ನಲ್ಲಿ ಕನ್ಸಿಸ್ಟ್ ಮಾಡುತ್ತೆ. ಯಾವ್ದ್ಯಾವುದು ಅಂದರೆ ಕರೆಂಟ್ ಅಕೌಂಟು, ಕ್ಯಾಪಿಟಲ್ ಅಕೌಂಟು ಮತ್ತು ಫೈನಾನ್ಷಿಯಲ್ ಅಕೌಂಟು. ಸೊ ಇಲ್ಲಿ ಡಿಸ್ಈಕ್ವಿಲಿಬ್ರಿಯಮ್ ಅಂತ ಹೇಳ್ತಿದ್ದಾರೆ. ಡಿಸ್ಈಕ್ವಿಲಿಬ್ರಿಯಮ್ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂದರೆ ಎರಡು ಕಂಡೀಷನ್ ಅಪ್ಲೈ ಆಗ್ತಾ ಹೋಗುತ್ತೆ. ಕಂಡೀಷನ್ಸು ಒಂದು ಸರ್ಪ್ಲಸ್ ಆಗಿರುತ್ತೆ ಅಥವಾ ಡೆಫಿಸಿಟ್ ಆಗಿರುತ್ತೆ. ಸರ್ಪ್ಲಸ್ ಏನಂದರೆ, ಸರ್ಪ್ಲಸ್ ಇನ್ BOP ಅಂತ ಹೇಳಿದ್ರೆ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂದರೆ ಟೋಟಲ್ ರೆಸಿಪ್ಟು ಎಕ್ಸೀಡ್ ಆಗಿರುತ್ತೆ. ಯಾವುದಕ್ಕೆ ಅಂದರೆ ಟೋಟಲ್ ಪೇಮೆಂಟ್ಗೆ. ಟೋಟಲ್ ಪೇಮೆಂಟ್ಗಿಂತ ಟೋಟಲ್ ರೆಸಿಪ್ಟ್ ಏನಾಗಿರುತ್ತೆ? ಜಾಸ್ತಿ ಆಗಿರುತ್ತೆ. ಸೊ ಅದನ್ನೇ ನಾವೇನಂತ ಹೇಳ್ಬೋದು ಅಂದರೆ ಸರ್ಪ್ಲಸ್ ಅಂತ ಹೇಳ್ಬೋದು. ಹಾಗಾದರೆ ಡೆಫಿಸಿಟ್ ಅಂದರೆ ಏನು ಅಂದರೆ total payment exceeds the total receipt. Total ರೆಸಿಪ್ಟ್ಗಿಂತನೂ total payment ಏನಾಗಿರುತ್ತೆ? ಜಾಸ್ತಿ ಆಗಿರುತ್ತೆ. ಇಂಥ ಸರ್ಪ್ಲಸ್ ಮತ್ತು ಡಿಫಿಸಿಟ್ ಸಿಚುಯೇಷನ್ ಏನಂತ ಕರೀತಾರೆ ಅಂದರೆ ಡಿಸ್ಇಕ್ವಿಲಿಬ್ರಿಯಮ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಪ್ರತಿಪಾದನೆ ಏನು ಮಾಡ್ತಾ ಇದ್ದಾರೆ ಅಂದರೆ ಅಸರ್ಷನು India's balance of payment is always disequilibrium ಅಂತ ಹೇಳ್ತಿದ್ದಾರೆ. ಅದು ಕರೆಕ್ಟ್ ಇದೆ. The demand for foreign exchange is more than its supply. ಅದು ಕೊಟ್ಟು ಅಂದರೆ ಸಪ್ಲೈಗಿಂತನೂ ಫಾರಿನ್ ಎಕ್ಸ್ಚೇಂಜ್ ಡಿಮ್ಯಾಂಡ್ ಏನಾಗ್ತಾ ಇದೆ? ಜಾಸ್ತಿ ಇದೆ ಅಂತೆ. ಡಿಸ್ಇಕ್ವಿಲಿಬ್ರಿಯಮ್ ಅಂದರೆ ಒಂದು ಜಾಸ್ತಿ ಇರುತ್ತೆ, ಇನ್ನೊಂದು ಕಡಿಮೆ ಇರುತ್ತೆ. ಇಲ್ಲ ಸರ್ಪ್ಲಸ್ ಆಗಿರುತ್ತೆ, ಇಲ್ಲ ಡೆಫಿಸಿಟ್ ಆಗಿರುತ್ತೆ. ಸೊ ಹಾಗಾಗಿ ಕೊಡ್ತಿರುವಂಥ ರೀಸನ್ ಏನಾಗಿದೆ? ಕರೆಕ್ಟ್ ಆಗಿದೆ. ಸೊ ರೀಸನು ಕರೆಕ್ಟಾಗಿದೆ, ಪ್ರತಿಪಾದನೆಯೂ ಕರೆಕ್ಟಾಗಿದೆ. ಸೊ ಅಲ್ಲಿಗೆ ಅದು ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗಿದೆ. ಆನ್ಸರ್ ಬಂದ್ಬಿಟ್ಟು A, both assertion and reason are correct and reason is the correct explanation of A ಆಗಿರುತ್ತೆ friends. Option A is the right answer. Second one question, ಇಲ್ಲೂ ಕೂಡ ಅಸರ್ಷನ್ ರೀಸನ್ ಟೈಪ್ ಕ್ವಶನ್ ಕೊಟ್ಟಿದ್ದಾರೆ. India's trade policies are still inward looking ಅಂದರೆ ಭಾರತದ ವಾಣಿಜ್ಯ ನೀತಿಗಳು ಈಗಲೂ ಆಂತರಿಕವಾಗಿ ಗಮನವನ್ನು ಹರಿಸುತ್ತವೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಮರ್ಥನೆ ಅಂದರೆ ರೀಸನ್ ಏನು ಕೊಟ್ಟಿದ್ದಾರೆ ಅಂದರೆ, the focus of EXIM policy is more on export promotion measures. EXIM policy ಅಂದರೆ export import policy. EXIM abbreviation ಏನು? Export import. So ಇಲ್ಲಿ ಸಮರ್ಥನೆ ಏನು ಮಾಡ್ಕೊಳ್ತಿದ್ದಾರೆ ಅಂದರೆ, ಆಮದು ರಫ್ತು ನೀತಿಯು ರಫ್ತು ಹೆಚ್ಚಿಸುವ ಅಭಿವೃದ್ಧಿ ಕ್ರಮಗಳ ಮೇಲೆ ಹೆಚ್ಚು ಕೇಂದ್ರೀಕೃತವಾಗಿದೆ ಅಂತ ರೀಸನ್ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಪಾಲಿಸಿನಲ್ಲಿ ಮೇಜರಾಗಿ ನಾವು ಎಕ್ಸ್ಪೋರ್ಟ್ ಇಂಪೋರ್ಟ್ ಬ್ಯಾಂಕನ್ನು ನಾವು ನೋಡ್ತೀವಿ. ಬ್ಯಾಂಕ್ ಆಫ್ ಇಂಡಿಯಾ ಅದು ಎಸ್ಟಾಬ್ಲಿಷ್ ಆಗಿದ್ದು ಯಾವಾಗ ಅಂದರೆ 1982. ಅದನ್ನು ಓನ್ಡ್ ಯಾರು ಮಾಡಿದ್ದಾರೆ ಅಂದರೆ ಇಂಡಿಯನ್ ಗವರ್ನಮೆಂಟ್ ಅದು ಓನ್ಡ್ ಆಗಿದೆ. ಇದು ಎಕ್ಸ್ಪೋರ್ಟ್ ಇಂಪೋರ್ಟ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರೈಮರಿ ಫಂಕ್ಷನ್ ಏನಾಗುತ್ತೆ ಅಂದರೆ ಫೈನಾನ್ಸ್ನ ಮತ್ತು ಫೆಸಿಲಿಟೇಟ್ ಮಾಡೋದು, promote Indian international trade related ಆಗಿ ವರ್ಕನ್ನು ಮಾಡ್ತಾ ಇರುತ್ತೆ. ಯಾವುದು? Export import bank. So ಇಲ್ಲಿ ಕ್ವಶನಲ್ಲಿ ಏನಂತ ಹೇಳ್ತಿದ್ದಾರೆ ಅಂದರೆ, ಸೊ ಹಾಗಾದರೆ ಇದಕ್ಕೆ ಆನ್ಸರ್ ಏನು? India state policies are still inward looking, ಇದು ಕರೆಕ್ಟ್ ಇದೆ. The focus of export import policy is more on export promotion measure, ಇದು ಕೂಡ ಎಕ್ಸ್ಪೋರ್ಟ್ ಇಂಪೋರ್ಟ್ ಪಾಲಿಸಿ ಎಕ್ಸ್ಪೋರ್ಟ್ ಬಗ್ಗೆ ಜಾಸ್ತಿ ಒಲವನ್ನು ತೋರುತ್ತೆ, ಕರೆಕ್ಟ್ ಇದೆ ಪ್ರಮೋಷನ್ ಮೆಷರ್ಸ್ ಮೇಲೆ. ಆದರೆ Indian stateward policy still inward ಲುಕ್ಕಿಂಗಿಗೂ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಪ್ರಮೋಷನ್ಗೂ ಏನು ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗಲ್ಲ. ಸೊ ಅಲ್ಲಿಗೆ option number B is the right answer ಆಗಿರುತ್ತೆ. Both A and R are correct, but R is not correct explanation of A. Answer ಯಾವುದು ಇದು ಸೆಕೆಂಡ್ ಒನ್ಗೆ? ಆಪ್ಷನ್ ನಂಬರ್ ಬಿ ಆಗಿರುತ್ತೆ friends. Next third question, Foreign Investment Promotion Board is under the Ministry of. Foreign Investment Promotion Board is under the Ministry of, ಯಾವ ಮಿನಿಸ್ಟ್ರಿ ಅಂಡರಲ್ಲಿ ಬರುತ್ತೆ FIPB ಅಂತ ಕೇಳ್ತಿದ್ದಾರೆ. FIPB ಅಂದರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಪ್ರಮೋಷನ್ ಬೋರ್ಡ್ ಅಂದರೆ ವಿದೇಶಿ ಹೂಡಿಕೆ ಅಭಿವೃದ್ಧಿ ಮಂಡಳಿ. ಏನು? ವಿದೇಶಿ ಹೂಡಿಕೆ ಅಭಿವೃದ್ಧಿ ಮಂಡಳಿ ಇವು ಈ ಖಾತೆಯಡಿ ಕೆಲಸ ನಿರ್ವಹಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಯಾವ ಖಾತೆ ಅಡಿ? ಎಕ್ಸ್ಟರ್ನಲ್ ಅಫೇರ್ಸಾ, ವಿದೇಶಾಂಗ ವ್ಯವಹಾರದಡಿನ, ಇಂಡಸ್ಟ್ರಿನ, ಉದ್ಯಮದಡಿನ, ಹಣಕಾಸು ಅಂದರೆ ಫೈನಾನ್ಸ್ ಅಡಿನ, PMO ಅಡಿಯಲ್ಲಿ ಇದು ಕಾರ್ಯವನ್ನು ನಿರ್ವಹಿಸ್ತಿದೆಯಾ ಅಂತ ಕೇಳಿದ್ರೆ, ಇದಕ್ಕೆ ಆನ್ಸರ್ ನೋಡೋಕ್ಕೂ ಮುಂಚೆ ಮೊದಲನೇದಾಗಿ FIPB ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. FIPB board established ಯಾರು ಮಾಡಿದ್ದು ಅಂದರೆ ಗವರ್ನಮೆಂಟ್ ಆಫ್ ಇಂಡಿಯಾ ಎಸ್ಟಾಬ್ಲಿಷ್ಮೆಂಟ್ ಮಾಡಿದೆ. So India to evaluate the foreign direct investment that don't fall into the automatic category, route category ಅನ್ನೋದ್ರ ಬಗ್ಗೆ. ಸೊ ಮೇಜರಾಗಿ FIPB is the only organisation in India, ಒಂದೇ ಒಂದು ಆರ್ಗನೈಸೇಷನ್ ಇದೆ. ಅದೇನು ಮಾಡ್ತಾ ಇದೆ ಅಂದರೆ that deals with the foreign investment and other investment. ಒಂದೇ ಒಂದು ಇಂಡಿಯಾದಲ್ಲಿ ಇರೋ ಆರ್ಗನೈಸೇಷನ್ ಯಾವುದು? FIPB. ಅದು ಏನನ್ನು ಡೀಲ್ ಮಾಡ್ತಾಯಿದೆ ಅಂದರೆ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಆಗಿ. ಅದೇ ಫಾರಿನ್ ಇನ್ವೆಸ್ಟ್ಮೆಂಟ್ ಆ್ಯಂಡ್ FIPB. So foreign investment ಮತ್ತು ಅದರ್ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಆಗಿ ಅದೇನು ಮಾಡ್ತಾ ಇದೆ ಅಂದರೆ ಡೀಲ್ ಮಾಡ್ತಾ ಇದೆ. ಸೊ ಹಾಗಾದರೆ ಇದು ಯಾವುದು? Foreign investment, investment nothing but in finance ಡೈರೆಕ್ಟಾಗಿ ನಾವು ಹೇಳ್ಬೋದು. ಬಟ್ ಇದು ಯಾವ್ದ್ರ ಅಂಡರಲ್ಲಿ ಬರುತ್ತೆ ಅಂತ ಕೇಳಿದರೆ, ಯಾವ್ದ್ರ ಅಂಡರಲ್ಲಿ ಮಿನಿಸ್ಟ್ರಿ ಆಫ್ ಅಂಡರಲ್ಲಿ ಬರುತ್ತೆ ಅಂದರೆ finance. So option number C is the right answer. The European Union is a ಎಂಥ ಯೂನಿಯನ್ನು? ಪೊಲಿಟಿಕಲ್ ಯೂನಿಯನ್ನ, ಕಾಮನ್ ಯೂನಿಯನ್ನ, ಕಸ್ಟಮ್ ಯೂನಿಯನ್ನ, ಎಕನಾಮಿಕ್ ಯೂನಿಯನ್ನ ಅನ್ನೋ ಕ್ವಶನ್ನ ಕೇಳ್ತಾ ಇದ್ದಾರೆ. ಅಂದರೆ ಯುರೋಪಿಯನ್ ಒಕ್ಕೂಟ ಒಂದು ರಾಜಕೀಯ ಒಕ್ಕೂಟನ, ಸಾಮಾನ್ಯ ಒಕ್ಕೂಟನ, ಸೀಮಾ ಶುಲ್ಕ ಒಕ್ಕೂಟನ ಅಂದರೆ ಕಸ್ಟಮ್ ಒಕ್ಕೂಟನ, ಆರ್ಥಿಕ ಒಕ್ಕೂಟನ ಅಂತ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ಯುರೋಪಿಯನ್ ಯೂನಿಯನ್ ಬಗ್ಗೆ ಇದ್ರ ಮೇಜರ್ ಏಮೇ ಏನಾಗಿರುತ್ತೆ ಅಂದರೆ promote economic and social progress. European ಯೂನಿಯನ್ನ major ಏನು ಏಮ್ ಏನಾಗಿರುತ್ತೆ ಅಂದರೆ promote economic and social progress. ಇಲ್ಲೇ ವರ್ಡ್ ನಮಗೆ ಸಿಕ್ಕೋಯ್ತು. ಎಂಥ ಯೂನಿಯನ್ ಆಗಿದೆ? ಎಕನಾಮಿಕ್ ಯೂನಿಯನ್ ಆಗಿದೆ. ಯಾವುದು ಅಂದರೆ ಯುರೋಪಿಯನ್ ಯೂನಿಯನ್ನು. ಸೊ ಈ ಯುರೋಪಿಯನ್ ಯೂನಿಯನ್ನು ಮೇಜರಾಗಿ ಯಾವ ಏರಿಯಾದಲ್ಲಿ ಡೆವಲಪ್ ಮಾಡ್ತಾನೆ ಅಂದರೆ to develop an area of freedom, security and justice. So ಅದಕ್ಕೋಸ್ಕರ ಯುರೋಪಿಯನ್ ಸಿಟಿಸನ್ಶಿಪ್ನಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದೆ ಯಾವುದು ಅಂದರೆ ಯುರೋಪಿಯನ್ ಯೂನಿಯನ್ನು. ಸೊ ಇದಕ್ಕೆ ಆನ್ಸರ್ ಬಂದುಬಿಟ್ಟು option number D, economic union. Next, match the following. List A ಕೊಟ್ಟಿದ್ದಾರೆ, ಲಿಸ್ಟ್ ಬಿ ಕೊಟ್ಟಿದ್ದಾರೆ. ಲಿಸ್ಟ್ ಎನಲ್ಲಿ ಏನು ವರ್ಲ್ಡ್ ಬ್ಯಾಂಕ್ ಗ್ರೂಪ್ನ ಕೊಟ್ಟಿದ್ದಾರೆ, ವರ್ಲ್ಡ್ ಬ್ಯಾಂಕ್ ಗ್ರೂಪ್ ಮತ್ತು ಅದು ಯಾವುದಕ್ಕೆ ಮೇಜರಾಗಿ ಫೋಕಸ್ ಮಾಡುತ್ತೆ ಅಂತ ಲಿಸ್ಟ್ ಬಿನಲ್ಲಿ ಕೊಟ್ಟಿದ್ದಾರೆ. ಆ ಫೋಕಸ್ನ ನಾವು ಮ್ಯಾಚ್ the following ಮಾಡಬೇಕು. ಮ್ಯಾಚ್ the following ನಾನು ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ, ಡೈರೆಕ್ಟಾಗಿ ನಾನು ಹೇಳ್ತಾ ಹೋಗ್ತೀನಿ. IBRD ಇದ್ರ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. IBRD abbreviation ಏನಂದರೆ International Bank for Reconstruction and Development. IBRD ಅಂದರೆ ಏನು? International Bank for Reconstruction and Development. ಇನ್ನು ಇಂಪಾರ್ಟೆಂಟ್ ಏನಂದರೆ ಈ ಕಾನ್ಸೆಪ್ಟಲ್ಲಿ IBRDನಲ್ಲಿ ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು ಅಂದರೆ 1944, 1944ರಲ್ಲಿ ಇದು ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಇದ್ರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳಿದ್ರೆ ವಾಷಿಂಗ್ಟನ್ DC, United ಸ್ಟೇಟ್ಸ್ನಲ್ಲಿದೆ. So IBRD abbreviation ಏನು? International Bank for Reconstruction and Development. ಇದೊಂದು ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು ಅಂದರೆ 1944ನಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಇದ್ರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ವಾಷಿಂಗ್ಟನ್ DCನಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಇಂಟರ್ನ್ಯಾಷನಲ್ ಇದು ಇದೆಯಲ್ವಾ, ಇದರ ಇದೇನನ್ನು ಫೋಕಸ್ ಮಾಡುತ್ತೆ ಅಂದರೆ to help developing countries to reduce the poverty. ಪಾವರ್ಟಿನ reduce ಮಾಡೋದಕ್ಕೆ ಡೆವಲಪಿಂಗ್ ಕಂಟ್ರೀಸ್ಗಳಿಗೆ ಹೆಲ್ಪ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಯಾವುದು ಅಂದರೆ IBRD. Next IDA. IDA ಬಗ್ಗೆ ತಿಳ್ಕೊಳ್ಳೋದಾದರೆ International Development Association. IDA abbreviation ಏನು? International Development Association friends.
International Development Association. So ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು ಅಂದರೆ IDA 24 September 1960ನಲ್ಲಿ. 1944 IBRD, 1960 1960ರಲ್ಲಿ ಬಂದಿರೋದು ಯಾವುದು ಅಂದರೆ IDA. ಇದ್ರ ಹೆಡ್ ಕ್ವಾರ್ಟರ್ ಕೂಡ ಎಲ್ಲಿದೆ ಅಂದರೆ ವಾಷಿಂಗ್ಟನ್ DC, United ಸ್ಟೇಟ್ನಲ್ಲಿದೆ. ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದಿದ್ರೆ ಇದ್ರ ಮೆಂಬರ್ಶಿಪ್ ಕಂಟ್ರೀಸ್ ಎಷ್ಟಿದ್ದಾವೆ ಅಂದರೆ ಟೋಟಲ್ 174 ಕಂಟ್ರೀಸ್ ಇದೆ. ಇದರ ಪೇರೆಂಟ್ ಆರ್ಗನೈಸೇಷನ್ ಯಾವುದು ಅಂದರೆ ವರ್ಲ್ಡ್ ಬ್ಯಾಂಕ್ ಗ್ರೂಪ್ ಆಗಿದೆ. ಇಲ್ಲಿ ಕೊಟ್ಟಿರುವಂಥ 4 ಪಾಯಿಂಟ್ಸ್ IBRD, IDA, IFC, MIGA, ಇದ್ರ ಜೊತೆಗೆ ICSID, ಈ ಐದನ್ನು ಏನಂತ ಕರೀತಾರೆ ಅಂದರೆ 5 ವರ್ಲ್ಡ್ ಬ್ಯಾಂಕ್ ಗ್ರೂಪ್ ಅಂತ ಕರೀತಾರೆ. ವರ್ಲ್ಡ್ ಬ್ಯಾಂಕ್ ಗ್ರೂಪಲ್ಲಿ ಎಷ್ಟಿದ್ದಾವೆ ಅಂದರೆ 5 ಇನ್ಸ್ಟಿಟ್ಯೂಷನ್ಸ್ ನೋಡ್ತೀವಿ. ಒಂದು IBRD, ಇನ್ನೊಂದು IDA, ಇನ್ನೊಂದು IFC, next MIGA, last one ICSID friends. Next ಇದರ IDAನ ಉದ್ದೇಶವನ್ನು ನಾವು ನೋಡೋದಾದರೆ ಮೇಜರ್ ಏನಕ್ಕೆ ಫೋಕಸ್ ಮಾಡುತ್ತೆ ಅನ್ನೋದಾದರೆ ಯಾವುದು IDA. So IDA, it is a development financial institution which offers concessional loans and grants to the world's poorest developing countries. ಅಂದರೆ ಇದು ಮೇಜರಾಗಿ ಪ್ರಪಂಚದ ಅತ್ಯಂತ ಬಡ ರಾಷ್ಟ್ರಗಳಿಗೆ ರಿಯಾಯಿತಿ ಸಾಲ ನೀಡಿಕೆ ಬಗ್ಗೆ ಏನು ಮಾಡ್ತಾ ಇದೆ, ಅದು ಕಾನ್ಸಂಟ್ರೇಷನ್ನ ಮಾಡ್ತಾ ಇದೆ. Next IFC. IFC International Finance Corporation. IFC ಬಗ್ಗೆ ತಿಳ್ಕೊಳ್ಳೋದಾದರೆ ಇದು ಕೂಡ ಒಂದು ಗ್ಲೋಬಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಷನು. ಇದೇನಕ್ಕೆ ಫೋಕಸ್ ಮಾಡುತ್ತೆ ಅಂದರೆ private sector in developing countries. ಏನಕ್ಕೆ ಫೋಕಸ್ ಮಾಡ್ತಾ ಇದೆ? ಪ್ರೈವೇಟ್ ಸೆಕ್ಟರ್ ಇನ್ ಡೆವಲಪಿಂಗ್ ಕಂಟ್ರೀಸ್ಗಳಿಗೆ ಏನು ಫೈನಾನ್ಸ್ನ ಪ್ರೊವೈಡ್ ಮಾಡೋದರಲ್ಲಿ ಫೋಕಸನ್ನು ಮಾಡ್ತಾ ಇದೆ ಮೇಜರಾಗಿ. ಇದು ಕೂಡ ಒಂದು member of the World Bank Group ಆಗಿದೆ. ಇದು ಏನನ್ನು ಪ್ರೊವೈಡ್ ಮಾಡುತ್ತೆ ಅಂದರೆ ಇನ್ವೆಸ್ಟ್ಮೆಂಟ್ನ, ಅಡ್ವೈಸರಿನ ಮತ್ತು ಅಸೆಟ್ ಮ್ಯಾನೇಜ್ಮೆಂಟ್ ಸರ್ವೀಸಸ್ನ ಪ್ರೊವೈಡ್ ಮಾಡುತ್ತೆ. ಏನಕ್ಕೋಸ್ಕರ ಅಂದರೆ to encourage private sector development in emerging ಮಾರ್ಕೆಟ್ಸ್ನಲ್ಲಿ. So ಹಾಗಾದರೆ ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು, ಫಾರ್ಮೇಷನ್ ಆಯಿತು ಅಂದರೆ 1956ನಲ್ಲಿ. 1944 IBRD, IDA 1960, IFC 1956. So ಇದ್ರ ಹೆಡ್ ಕ್ವಾರ್ಟರ್ ಕೂಡ ವಾಷಿಂಗ್ಟನ್ DC, United ಸ್ಟೇಟ್ಸ್ನಲ್ಲಿದೆ. ಇದರಲ್ಲಿ ಮೆಂಬರ್ಶಿಪ್ ಕಂಟ್ರೀಸ್ ಎಷ್ಟಿದೆ ಅಂದರೆ 186 countries friends. Next one MIGA, MIGA abbreviation ಏನು? Multilateral Investment Guarantee Agency. MIGA, Multilateral Investment Guarantee Agency. ಇದು ಕೂಡ ಒಂದು ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನು. ಇದು ಕೂಡ ಪಾರ್ಟ್ ಆಗಿದೆ ಯಾವುದಕ್ಕೆ ಅಂದರೆ ವರ್ಲ್ಡ್ ಬ್ಯಾಂಕ್ ಗ್ರೂಪ್ಗೆ. ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು? 1988ನಲ್ಲಿ ಇದು ಎಸ್ಟಾಬ್ಲಿಷ್ಮೆಂಟ್ ಆಯಿತು.
ಮೇಜರಾಗಿ ಇದು ಎನ್ಕರೇಜ್ ಮಾಡುತ್ತೆ ಯಾವುದಕ್ಕೆ ಅಂದರೆ foreign direct investment in developing ಕಂಟ್ರೀಸ್ಗಳಿಗೆ. ಏನಕ್ಕೋಸ್ಕರ ಅಂದರೆ by providing political risk insurance and credit enhancement ಗ್ಯಾರಂಟೀಸ್ಗಳಿಗೆ. So ಈ ರೀತಿಯಾಗಿ ಇದು ಕಾನ್ಸಂಟ್ರೇಷನ್ ಮಾಡುತ್ತೆ. FDI ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಯಾವುದು ಅಂದರೆ MIGA. So ಇದೆಲ್ಲದು ಕೂಡ ವರ್ಲ್ಡ್ ಬ್ಯಾಂಕ್ನ ಗ್ರೂಪ್ಗಳಾಗಿದೆ. IBRD 1944, IDA 1960, IFC 1956, last one MIGA ಬಂದ್ಬಿಟ್ಟು 1988. ಸೊ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ನು ಡೈರೆಕ್ಟಾಗಿ ಅದಕ್ಕೆ ಅದೇ ಕೊಟ್ಟಿದ್ದಾರೆ. IBRDಗೆ ಫಸ್ಟ್ ಒನ್ನೇ ಸೂಟಬಲ್ ಆಗುತ್ತೆ, help developing countries in reduce poverty. IDAಗೆ second ಒನ್ನೇ suitable ಆಗ್ತಿದೆ, concession loan to the world's poorest country. IFCಗೆ third ಒನ್ನೇ suitable, finance to the private sector. MIGಗೆ fourth ಒನ್ನೇ suitable, promotes FDI into developing countries. ಇಲ್ಲಿ ಸ್ವಲ್ಪ ಟೈಪಿಂಗ್ ಮಾಡಿಲ್ಲ, ಏನಂದರೆ ಅದ್ರ ಮುಂದಕ್ಕೆ ಇಂಟು ಡೆವಲಪಿಂಗ್ ಕಂಟ್ರೀಸ್ಗಳಿಗೆ. ಸೊ ಇದು ಡೈರೆಕ್ಟಾಗಿ ಅದಕ್ಕೆ ಅದೇ ಸೂಟಬಲ್ ಇದೆ, ಯಾವುದು ವೇರಿ ಆಗ್ತಾ ಇಲ್ಲ. ಅಲ್ಲಿಗೆ ಆಪ್ಷನ್ ಕೊಟ್ಟಿದ್ರು ಅಂದರೆ ಅವ್ರು ಕೊಟ್ಟಿರೋ ಆಪ್ಷನಲ್ಲಿ ಆ್ಯಕ್ಚುಯಲಾಗಿ ಡಿ ಆಪ್ಷನ್ ಆನ್ಸರ್ ಆಗುತ್ತೆ. ಡೈರೆಕ್ಟು ಒನ್ನಿಗೆ ಎಗೆ ಒನ್ನೇ ಆಗಿರುತ್ತೆ, ಬಿಗೆ ಟೂನೇ ಆಗಿರುತ್ತೆ, ಸಿಗೆ ತ್ರೀನೇ ಆಗಿರುತ್ತೆ, ಡಿಗೆ ಫೋರ್ ಆಗಿರುತ್ತೆ. ನಾನು ಇಲ್ಲಿ ಆಪ್ಷನ್ ಟೈಪ್ ಮಾಡಿಲ್ಲ friends. Next question, FDI into fresh production facilities is known as. Foreign direct investment ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದೆ ಅಂದರೆ ಫ್ರೆಶ್ ಪ್ರೊಡಕ್ಷನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂಥದ್ದು ಯಾವುದು? ಫ್ರೆಶ್ ಪ್ರೊಡಕ್ಷನ್ ಅಂದರೆ ಹೊಸದಾಗಿರೋದು, ಆಲ್ರೆಡಿ ಇರೋದೇನಾಗಿರುತ್ತೆ, ಓಲ್ಡ್ ಆಗಿರುತ್ತೆ, ಎಕ್ಸಿಸ್ಟಿಂಗ್ ಆಗಿರುತ್ತೆ. ನ್ಯೂ ಹೊಸದಾಗಿರೋದು, ಫ್ರೆಶ್ ಆಗಿರೋದ್ರ ಮೇಲೆ ಈ FDI investment ಮಾಡ್ತಾ ಇದೆ ಅಂದರೆ ಆನ್ಸರ್ ಏನಾಗುತ್ತೆ ಅಂದರೆ ಗ್ರೀನ್ ಫೀಲ್ಡ್ ಇನ್ವೆಸ್ಟ್ಮೆಂಟ್ ಫ್ರೆಂಡ್. ಇದರಲ್ಲಿ ನಾವು ಮೇಜರಾಗಿ FDIನಲ್ಲಿ ನಾವು ನೋಡ್ತೀವಿ green field investment, brown field investment ಅಂತ. ಗ್ರೀನ್ ಫೀಲ್ಡ್ ಇನ್ವೆಸ್ಟ್ಮೆಂಟ್ ಅಂದರೆ ಏನಂದರೆ FDI where a parent company builds operation from scratch in a foreign country, promoting employment and infrastructure. ಅದನ್ನೇ ಏನಂತ ಕರೀತಾರೆ ಅಂದರೆ ಗ್ರೀನ್ ಫೀಲ್ಡ್ ಇನ್ವೆಸ್ಟ್ಮೆಂಟು. ಅಂದರೆ ಗ್ರೀನ್ ಫೀಲ್ಡ್ ಇನ್ವೆಸ್ಟ್ಮೆಂಟ್ ಅಂದರೆ ಹೊಸದಾಗಿರುವಂಥದ್ದು, ಫ್ರೆಶ್ ಪ್ರೊಡಕ್ಷನ್ ಫೆಸಿಲಿಟೀಸ್ ಮೇಲೆ FDI foreign direct investment ಮಾಡ್ತಾಯಿದೆ ಅಂದರೆ ಅದೇ ಗ್ರೀನ್ ಫೀಲ್ಡು. ಆಲ್ರೆಡಿ ಎಕ್ಸಿಸ್ಟಿಂಗ್ ಆಗಿರೋದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂದರೆ ಅದು ಏನಂತ ಹೇಳ್ಬೋದು, ಬ್ರೌನ್ ಫೀಲ್ಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಆನ್ಸರ್ ಯಾವುದು? Green field investment. Next one, Mysore silk can be included under. Mysore silk can be included under ಯಾವುದ್ರ ಅಂಡರಲ್ಲಿ ಬರುತ್ತೆ? ಪೇಟೆಂಟಾ, ಕಾಪಿರೈಟಾ, ಟ್ರೇಡ್ ಮಾರ್ಕ, ಜಿಯೋಗ್ರಫಿಕಲ್ ಇಂಡಿಕೇಷನ್ನ ಅನ್ನೋ ಕ್ವಶನ್ ಅರೈಸ್ ಆಗುತ್ತೆ. ಈ ಪೇಟೆಂಟ್ ಆಗಿರಲಿ, ಕಾಪಿರೈಟ್ ಆಗಿರಲಿ, ಟ್ರೇಡ್ ಮಾರ್ಕ್ ಆಗಿರಲಿ, ಜಿಯೋಗ್ರಫಿಕಲ್ ಇಂಡಿಕೇಷನ್ಸ್ ಆಗಿರಲಿ, ಇದೆಲ್ಲದು ಒಂದು ಫಾರ್ಮ್ ಆಗಿರುತ್ತೆ. ಯಾವುದಕ್ಕೆ ಅಂದರೆ ಇಂಟರ್ನ್ಯಾಚುವಲ್ ಪ್ರಾಪರ್ಟಿ ರೈಟ್ಸ್ಗಳ ಒಂದು ಫಾರ್ಮ್ ಆಗಿದೆ. ಈ patent, copyright, trade mark, geographical indication all are forms of the intellectual property right friends. ಅವರು ಅದೆಲ್ಲದು ಕೂಡ ಡಿಫ್ರೆಂಟ್ ಆಗಿದೆ, ಪ್ರೊಟೆಕ್ಟ್ ಡಿಫ್ರೆಂಟ್ ಥಿಂಗ್ಸ್ಗಳನ್ನು ಪ್ರೊಟೆಕ್ಟ್ ಮಾಡ್ತಾ ಹೋಗುತ್ತೆ. ಪೇಟೆಂಟ್ ಯಾವುದನ್ನು ಪ್ರೊಟೆಕ್ಟ್ ಮಾಡುತ್ತೆ ಅಂದರೆ ಇನ್ವೆನ್ಷನ್ಸ್ಗಳನ್ನು ಪ್ರೊಟೆಕ್ಟ್ ಮಾಡುತ್ತೆ. ಯಾವುದು? ಪೇಟೆಂಟು.
ಇದೊಂದು ಎಕ್ಸ್ಕ್ಲೂಸಿವ್ ರೈಟ್ಸ್. ಯಾವುದಕ್ಕೆ ಅಂದರೆ ಅವರ ಇನ್ವೆನ್ಷನ್ಸ್ಗಳಿಗೆ ಕೊಡುವಂಥ ಎಕ್ಸ್ಕ್ಲೂಸಿವ್ ರೈಟ್ಸ್ ಆಗಿದೆ. ಸೊ ಇದು ಎಷ್ಟು ಡ್ಯೂರೇಷನ್ ಅಂತ ಹೇಳಿದ್ರೆ 20 years from the filing ಡೇಟಿಂದ 20 ಇಯರ್ಸ್ವರೆಗೂ ಇದು ಟೈಮ್ ಡ್ಯೂರೇಷನ್ ಇರುತ್ತೆ. ಸೊ ಇದೇನಕ್ಕೋಸ್ಕರ ಅಂದರೆ to protect the inventions, what can be product ಆಗಿರ್ಬೋದು, which can be product ಅಥವಾ ಪ್ರೋಸೆಸ್ ಆಗಿರ್ಬೋದು ಅದನ್ನು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ mechanical device, software, new drug formulations, ಇದೆಲ್ಲದನ್ನು ಕೂಡ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಪೇಟೆಂಟ್ ರೈಟ್ನ ಗಿವನ್ ಮಾಡ್ತಾರೆ. Next copyright. Copyright ಅಂದರೆ ಇದು original work of the authorship ಮೇಲೆ ಕೊಡುವಂಥ ರೈಟ್ಸ್ ಆಗಿದೆ. ಯಾವುದು ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಕೊಡುವಂಥ ರೈಟ್ಸೇ ಯಾವುದು? ಕಾಪಿರೈಟು. ಫಾರ್ ಎಕ್ಸಾಂಪಲ್ ಹೇಳೋದ್ರೆ ಲಿಟ್ರರಿ ಆಗಿರ್ಬೋದು, ಡ್ರಮ್ಯಾಟಿಕ್ ಆಗಿರ್ಬೋದು, ಮ್ಯೂಸಿಕಲ್ ಆಗಿರ್ಬೋದು, ಸರ್ಟೈನ್ ಅದರ್ ಇಂಟೆಲೆಕ್ಚುಯಲ್ ವರ್ಕ್ಸ್ಗಳ ಮೇಲೆ ಮೇಜರಾಗಿ original work expressions like books, music, movies, software code ಅಥವಾ ಆರ್ಟ್ ವರ್ಕು, ಇದನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದ್ರ ಟೈಮ್ ಡ್ಯೂರೇಷನ್ ಅಂದರೆ ಇದು ವೇರಿ ಆಗ್ತಾ ಹೋಗುತ್ತೆ. ಆಥರ್ಸ್ ಲೈಫ್ ಪ್ಲಸ್ ಮತ್ತು set of number of years. Many ಕಂಟ್ರೀಸಲ್ಲಿ ನೋಡಿದ್ರೆ 70 ಇಯರ್ಸ್ ಅಂತ ಹೇಳ್ತಾರೆ, ಬಟ್ ಇದಿಷ್ಟೇ ಅಂತ ಹೇಳಕ್ಕೆ ಬರಲ್ಲ. Next trade mark. Trade mark ಅಂದರೆ ಏನು? Symbols, designs, phrases legally registered to a represent of a particular company ಅಥವಾ ಪ್ರಾಡಕ್ಟು, ಅದನ್ನೇ ಏನಂತ ಹೇಳ್ಬೋದು? ಟ್ರೇಡ್ ಮಾರ್ಕ್ ಅಂತ ಹೇಳ್ಬೋದು. ಇದು ಒಂದು ಗೂಡ್ಸು ಸರ್ವಿಸಸ್ಗೆ ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಏನಾಗ್ತಾ ಇರುತ್ತೆ? ಚೇಂಜಸ್ ಆಗಿರುತ್ತೆ. ಇದ್ರ ಡ್ಯೂರೇಷನ್ ಏನಾಗಿರುತ್ತೆ? ಇದು 1 ಇಯರಿಗೆ ಮುಗಿದ್ರು, 2 ಇಯರಿಗೆ ಮುಗಿದ್ರು, ನಾವು ಎಷ್ಟು ವರ್ಷಕ್ಕೆ ಮಾಡಿಸ್ಕೊಂಡಿರ್ತೀವಿ ಮತ್ತೆ ಅದನ್ನು ರಿನ್ಯೂವಲ್ ಮಾಡಿಸ್ಕೊಳ್ಬೋದು ಈ ಮಾರ್ಕ್ಗಳನ್ನು ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ. ಸೊ ಇದು ಏನೇನು ಪ್ರೊಟೆಕ್ಟ್ ಮಾಡುತ್ತೆ ಅಂದರೆ ಬ್ರ್ಯಾಂಡ್ ನೇಮ್ಸ್ಗಳನ್ನು, ಲೋಗೋಸ್ಗಳನ್ನು, other distinctive marks used in the ಕಾಮರ್ಸನ್ನು ಏನು ಮಾಡುತ್ತೆ? ಪ್ರೊಟೆಕ್ಟನ್ನು ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಿದ್ರೆ ಕೋಕೋ ಕೋಲಾ ಲೋಗೋ, ಮತ್ತು ಮೆಕ್ಡೊನಾಲ್ಡ್ ಗೋಲ್ಡನ್ ಆ್ಯಚಸ್ಸು, ಮತ್ತು ನೈಕಿ ಸ್ವೂಶು, ಇವೆಲ್ಲದನ್ನು ಏನು ಮಾಡ್ತಿದೆ? ಎಕ್ಸಾಂಪಲ್ ಆಗಿರುತ್ತೆ ಇದಕ್ಕೆ. Last one geographical indication. Geographical indication ಅಂದರೆ ಏನು ಅಂದರೆ, geographical indication identify goods as a originating from the specific place. ಆ ಪ್ಲೇಸಲ್ಲೇ ಒರಿಜಿನೇಟ್ ಆಗಿದೆ ಅಂತ ಐಡೆಂಟಿಫೈ ಮಾಡುವಂಥ ಗೂಡ್ಸನ್ನೇ ಏನಂತ ಹೇಳ್ಬೋದು ಅಂದರೆ ಜಿಯೋಗ್ರಫಿಕಲ್ ಇಂಡಿಕೇಷನ್ಸ್. ಆ ಪ್ಲೇಸಿಗೆ ಅದು ಫೇಮಸ್ ಆಗಿರುತ್ತೆ, ಅದು ಅದಕ್ಕೆ ಸೀಮಿತ ಆಗಿರುತ್ತೆ, ನಾವು ಅದನ್ನು ಕಾಪಿ ಮಾಡೋಕ್ಕಾಗಲ್ಲ. ಸೊ ಅದನ್ನೇ ಏನಂತ ಹೇಳ್ಬೋದು ಅಂದರೆ geographical indication. Mysuru silk Mysuru, so ಆ ಪ್ಲೇಸಿಗೆ. ಚಿಕ್ಕಮಗಳೂರು ಕಾಫಿ, ಅದಕ್ಕೆ ಆ ಪ್ಲೇಸಿಗೆ ಸೊ ಎಕ್ಸಾಂಪಲಾಗಿ ಕೊಡ್ಬೋದು. ಸೊ ಹಾಗಿದ್ದಾಗ ಈ ಕೊಟ್ಟಿರುವಂಥ ಆಪ್ಷನಲ್ಲಿ ಆನ್ಸರ್ ಯಾವುದಾಗತ್ತೆ ಅಂದರೆ geographical indication. Mysore silk can be included under the geographical indication. Next, the correct expansion of the acronym of BIMSTEC. ಬಿಮ್ಸ್ಟೆಕ್ನ ಏನು ಅಬ್ರಿವೇಷನ್ ಅಕ್ರಾನಿಮ್ ಕೇಳ್ತಾ ಇದ್ದಾರೆ. ಸೊ ಕೊಟ್ಟಿರುವಂಥ ಆಪ್ಷನಲ್ಲಿ ಸರಿಯಾದ ಉತ್ತರ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಇದರಲ್ಲಿ Bay of Bengal Initiative for Multi Sectoral Technical and Economic Cooperation, first ಆಪ್ಷನ್ನೇ correct ಆಗಿದೆ. ಬಿ ಅಂದರೆ Bay of I N Bay of Bengal, I ಅಂದರೆ ಇನಿಷಿಯೇಟಿವ್ ಫಾರ್ ಎಮ್ ಅಂದರೆ MS ಅಂದರೆ ಮಲ್ಟಿ ಸೆಕ್ಟ್ರಲ್ಲು, ಟಿ ಅಂದರೆ ಟೆಕ್ನಿಕಲ್ ಆ್ಯಂಡ್ ಇ ಅಂದರೆ ಎಕನಾಮಿಕ್, ಸಿ ಅಂದರೆ cooperation. Option 1 is the right answer. Once again I repeat, Bay of Bengal Initiative for Multi Sectoral Technical and Economic Cooperation, friends. Next, ಇಲ್ಲಿ ಈ ನಾಲ್ಕು ಆಪ್ಷನಲ್ಲೂ ಡಿಫ್ರೆನ್ಸ್ ಏನಂದರೆ, ಟೆಕ್ನಿಕಲ್ ಎರಡನೇದ್ರಲ್ಲಿ ಟ್ರೇಡ್ ಅಂತ ಕೊಟ್ಟಿದ್ದಾರೆ, which is wrong. Third ಒನಲ್ಲೂ trade ಅಂತ ಕೊಟ್ಟಿದ್ದಾರೆ, ಪ್ಲಸ್ ಬಾಂಗ್ಲಾದೇಶ್ ಅಂತ ಕೊಟ್ಟಿದ್ದಾರೆ, ಅದು ರಾಂಗು. ಫೋರ್ತ್ ಒನಲ್ಲಿ ಬಾಂಗ್ಲಾದೇಶು ಮತ್ತು ಟ್ರೇಡ್ ಅಂತಲೇ, ಟ್ರೇಡು ಮತ್ತು ಟ್ರೇಡ್ ಅಂತ ಗಿವನ್ ಮಾಡಿದ್ದಾರೆ, ಸೊ ಅದು ಕೂಡ ರಾಂಗ್ ಆಗತ್ತೆ. ಸೊ ಫಸ್ಟ್ ಒನ್ನೇ correct, Bay of Bengal Initiative for Multi Sectoral Technical and Economic Cooperation, not a trade. So next, the main objective of UNCTAD. UNCTADಯ ಅಬ್ರಿವೇಷನ್ನ ತಿಳ್ಕೊಳ್ಳೋಣ. ಯು ಅಂದ್ರೇನು, ಎನ್ ಅಂದ್ರೇನು, ಸಿ ಅಂದ್ರೇನು, ಟಿ ಅಂದ್ರೇನು, ಎ ಅಂದ್ರೇನು, ಡಿ ಅಂದ್ರೇನು. UN ಅಂದರೆ ಯುನೈಟೆಡ್ ನೇಷನ್ಸ್, ಸಿ ಅಂದರೆ ಕಾನ್ಫರೆನ್ಸ್ ಆನ್, ಟಿ ಅಂದರೆ Trade and Development, United Nations Conference on Trade and Development. ಇದೊಂದು permanent inter government body within the UN Secretariat ಆಗಿರುತ್ತೆ. ಹಾಗಾದರೆ ಇದು ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಯಿತು ಅಂದರೆ 1964ರಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಇದು ಏನನ್ನು ಅಡ್ರೆಸ್ ಮಾಡುತ್ತೆ ಅಂದರೆ ಟ್ರೇಡು, ಇನ್ವೆಸ್ಟ್ಮೆಂಟು ಮತ್ತು ಡೆವಲಪ್ಮೆಂಟ್ ಇಶ್ಯೂಸ್ಗಳನ್ನು ಮತ್ತು ಪರ್ಟಿಕ್ಯುಲರ್ಲಿ ಡೆವಲಪಿಂಗ್ ಕಂಟ್ರೀಸ್ಗಳಲ್ಲಿ ಇದನ್ನು ಅಡ್ರೆಸ್ ಮಾಡ್ತಾ ಇದೆ. ಸೊ ಇದು ಫಾರ್ಮೇಷನ್ ಅಂತ ನೋಡಿದಾಗ 1964ನಲ್ಲಿ. ಇದರ ಲೀಗಲ್ ಸ್ಟೇಟಸ್ ಏನಾಗಿದೆ ಅಂದರೆ ಆ್ಯಕ್ಟಿವ್ ಪ್ರಾಫಿಟ್ ಆರ್ಗನೈಸೇಷನ್ ಆಗಿದೆ. ಇದ್ರ ಹೆಡ್ ಕ್ವಾರ್ಟರು ನೋಡಿ ಜಿನೇವಾ, ಸ್ವಿಟ್ಜರ್ಲ್ಯಾಂಡು. ನಾವು ಏನು ವರ್ಲ್ಡ್ ಬ್ಯಾಂಕ್ ಗ್ರೂಪ್ನಲ್ಲಿ IBRD, IDA, IFC, MIG ಅದು ನಾಲ್ಕು ಕೂಡ ಅದರ ಏನು ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದಾಗ ವಾಷಿಂಗ್ಟನ್ DC, USAನಲ್ಲಿದೆ. ಬಟ್ UNCTADಯ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಜಿನೇವಾ, ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಸೊ ಇದಕ್ಕೆ ಮೇಜರಾಗಿ ಹಾಗಾದರೆ ಇದು ಏನನ್ನು ಕಾನ್ಸಂಟ್ರೇಷನ್ ಮಾಡುತ್ತೆ ಅಂದರೆ, answer major objective option number C ಆಗಿರುತ್ತೆ, to deal with trade investment and development of developing ಕಂಟ್ರೀಸ್ನಲ್ಲಿ. To deal with the trade investment ಮತ್ತು and development of developing countries ಇದೆ ಅದರ ಆಬ್ಜೆಕ್ಟಿವ್ ಆಗಿರುತ್ತೆ. Option number C is the right answer. Next, a system based on the licensing of the right to duplicate a successful business format in foreign market is known as ಅಂತ ಕೇಳ್ತಾ ಇದ್ದಾರೆ. ಅಂದರೆ ವಿದೇಶಿ ಮಾರುಕಟ್ಟೆಯಲ್ಲಿ ಯಶಸ್ವಿ ವ್ಯವಹಾರ ಸ್ವರೂಪವೊಂದನ್ನು ನಕಲು ಮಾಡುವ ಹಕ್ಕಿನ ಪರವಾನಗಿ ಪಡೆಯುವುದನ್ನಾಧರಿಸಿದ ಒಂದು ವ್ಯವಸ್ಥೆಯನ್ನು ಏನು ಕರೀತಾರೆ? ಪಾರ್ಟ್ನರಿಂಗ, ಪಾಲುದಾರಿಕೆ.